ಭಾರತೀಯ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟ ನವದೆಹಲಿ ತಿಪಟೂರಿನಲ್ಲಿ 78ನೇ ರಾಷ್ಟ್ರೀಯ ಸಮಾವೇಶ. ತಿಪಟೂರಿನಲ್ಲಿ ಸೆಪ್ಟೆಂಬರ್ 2ರಂದು ಭಾರತೀಯ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟ ನವದೆಹಲಿ ವತಿಯಿಂದ 78ನೇ ರಾಷ್ಟ್ರೀಯ ಮಂಡಳಿ ಸಮಾವೇಶ ಹಾಗೂ ಕಾರ್ಯನಿರತ ಪತ್ರಕರ್ತರ ವಿಚಾರ ಸಂಕಿರಣ ಮತ್ತು ವಿಶ್ವ ತೆಂಗು ದಿನದ ಅಂಗವಾಗಿ ತೆಂಗು ಉತ್ಪನ್ನ ಮತ್ತು ಉಂಡೆ ಕೊಬ್ಬರಿ ಮಾರುಕಟ್ಟೆ ಹಾಗೂ ಬೃಹತ್ ನಾಣ್ಯ ಮತ್ತು ಅಂಚೆ ಚೀಟಿ ಪ್ರದರ್ಶನ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ 2ರಂದು ತಿಪಟೂರಿನ ಎಸ್ಎನ್ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಭಾರತೀಯ ರಾಷ್ಟ್ರೀಯ ಪತ್ರಕರ್ತರ ಸಂಘದ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನಯ್ಯ ಮತ್ತು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು ಹಾಗೂ ಜಿಲ್ಲಾಧ್ಯಕ್ಷರಾದ ಚೀನಿ ಪುರುಷೋತ್ತಮ, ತಾಲೂಕು ಅಧ್ಯಕ್ಷರಾದ ಪ್ರಶಾಂತ್ ಕರಿಕೆರೆ ಇವರ ಸಮ್ಮುಖದಲ್ಲಿ ನಡೆಯಲಿದೆ ಅಂತ ತಿಪಟೂರಿನ ಕಲಾಕೃತಿ ಸಂಘದ ಅಧ್ಯಕ್ಷ ಡಾಕ್ಟರ್ ಶ್ರೀಧರ್ ಅವರು ಇಂದು ಕೌಸ್ತುಭ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿಯನ್ನು ನೀಡಿದರು. ಇದು ರಾಷ್ಟ್ರ ಮಟ್ಟದ ಸಮ್ಮೇಳನವಾಗಿದ್ದು ನಮ್ಮ ಭಾರತ ದೇಶದ ಎಲ್ಲ ರಾಜ್ಯಗಳಿಂದ ಹಿರಿಯ ಹಾಗೂ ನುರಿತ ಪತ್ರಕರ್ತರುಗಳು ಆಗಮಿಸ್ತಾ ಇದ್ದು, ತಿಪಟೂರಿನ ಪ್ರಮುಖ ವಾಣಿಜ್ಯ ಬೆಳೆಯಾದ ಉಂಡೆ ಕೊಬ್ಬರಿಗೆ ಸೂಕ್ತ ಮಾರುಕಟ್ಟೆ ಮತ್ತು ಅದರ ಉಪಯೋಗ, ಅದರ ಉಪ ಉತ್ಪನ್ನಗಳ ತಯಾರಿಕೆಯ ಬಗ್ಗೆ ಸ್ಥಳದಲ್ಲಿ ಮಾಹಿತಿ ನೀಡಲು ತಜ್ಞರು ಮತ್ತು ನುರಿತ ರೈತರು ಆಗಮಿಸ್ತಾ ಇದ್ದಾರೆ. ಹಾಗೂ ಇದೇ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಿಗೆ ಸನ್ಮಾನ ಮತ್ತು ಬೃಹತ್ ಅಂಚೆ ಚೀಟಿ ಮತ್ತು ನಾಣ್ಯಗಳ ಪ್ರದರ್ಶನ ಏರ್ಪಡಿಸಲಾಗಿದೆ. ಆದ್ದರಿಂದ ಇದರ ಸದುಪಯೋಗವನ್ನು ಎಲ್ಲ ಪತ್ರಕರ್ತರು ಪಡೆದುಕೊಳ್ಳಬೇಕಾಗಿ ಮನವಿ ಮಾಡಿದರು. ವರದಿ ನಾಗರಾಜ್, Rashtra Kranti News, ತಿಪಟೂರು.
ಸೆಪ್ಟೆಂಬರ್ 2ನೇ ತಾರೀಕು ಸೋಮವಾರ ರಾಷ್ಟ್ರೀಯ ಕಾರ್ಯನಿರತ ಪತ್ರಕರ್ತರ ರಾಷ್ಟ್ರೀಯ ಮಹಾಮಂಡಳಿ ಸಭೆ ತಿಪಟೂರಿನಲ್ಲಿ ನಡೀತಾ ಇದ್ದು, ಈ ತಿಪಟೂರು ನಗರದ SNS convention ಹಾಲ್ನಲ್ಲಿ ನಡೀತಾ ಇದ್ದು, ಬೆಳಗಿಂದ ಸಾಯಂಕಾಲ ತನಕ ಕಾರ್ಯಕ್ರಮ ಇರ್ತದೆ. ಬೆಳಗಿನ ಉದ್ಘಾಟನೆ ನಂತರ ರಾಷ್ಟ್ರೀಯ ಮಂಡಳಿ ಸಭೆ ನಂತರ ಎರಡು ಪ್ರಮುಖವಾದ ವಿಚಾರಗೋಷ್ಠಿಗಳಿರ್ತದೆ. ಒಂದು ಪತ್ರಕರ್ತ ಬಂಧುಗಳಿಗೆ ಸಂಬಂಧಪಟ್ಟಿದ್ದು, ಬಟ್ ಎರಡನೇದು ನಾನು ತುಂಬ ವಿಶೇಷ ಏನೆಂದರೆ ಈ ಒಂದು ಮಹಾಮಂಡಳಿ ಸಭೆಯಲ್ಲಿ ತಿಪಟೂರು ತೆಂಗು ಬೆಳೆಗಾರರ ಒಂದು ಎಲ್ಲ ಅವರ ಪ್ರಾಡಕ್ಟ್ಸು, ಎಲ್ಲ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಹಾಗೂ ತೆಂಗು ಬೆಳೆಗಾರರ ಸಮಸ್ಯೆಗಳ ಬಗ್ಗೆ ಒಂದು ವಿಚಾರಗೋಷ್ಠಿ ಇರಲಿದೆ. ಇದರಲ್ಲಿ ಎಲ್ಲ ಪ್ರಮುಖರು, ಎಲ್ಲ ಮಾರುಕಟ್ಟೆ ಸಮಿತಿ ಸದಸ್ಯರು, ಪ್ರಮುಖ ರೈತರು ಎಲ್ಲ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಒಂದು ಉತ್ತಮವಾದ ಒಂದು ಸಂವಾದ ನಡೆಯಲಿದೆ. ಎಲ್ಲ ಆಸಕ್ತ ರೈತರು ಖಂಡಿತವಾಗಿ ಈ ಸಭೆಯಲ್ಲಿ ಪಾಲ್ಗೊಳ್ಳಬೇಕು. ಮತ್ತು ವಿಶೇಷವಾಗಿ ಒಂದು ನಾಣ್ಯಗಳ ಪ್ರದರ್ಶನ ಮತ್ತು ಅಕ್ಷಯಕಲ್ಪ ಆರ್ಗ್ಯಾನಿಕ್ಸ್ ಒಂದು ಹೈನುಗಾರಿಕೆಯ ಒಂದು ಪ್ರದರ್ಶನ, ಹೈನುಗಾರಿಕೆ ಪ್ರಾಡಕ್ಟ್ಸ್ ಪ್ರದರ್ಶನ ಸಹ ಇರ್ತದೆ. ಎಲ್ಲರೂ ಈ ರೈತರು ದಯವಿಟ್ಟು ಈ ಒಂದು ಅವಕಾಶವನ್ನು ಸದುಪಯೋಗಪಡಿಸ್ಕೊಂಡು ತಮ್ಮ ಸಮಸ್ಯೆಗಳನ್ನು ಒಂದು ಮಂಡಿಸುವ ಮೂಲಕ ಈ ಒಂದು ರಾಷ್ಟ್ರೀಯ ಮಟ್ಟದ ವೇದಿಕೆಯನ್ನು ಉಪಯೋಗಿಸ್ಕೊಳ್ಬೇಕಾಗಿ ನಾನು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೇನೆ.